ನೇರವಾಗಿ ಕಾಣುತ್ತಿರುತ್ತದೆ. ಆದ್ದರಿಂದ ಅದನ್ನು ನ್ಯೂಟ್ರಲೈಸ್ ಮಾಡುವುದು ಸಾಧಾರಣವಾದ ಕೆಲಸವಲ್ಲ. ಕಮಾಂಡೋಗಳ ಸರ್ಪ್ರೈಸ್ ಅಂಡ್ ಶಾಕ್ ಆಕ್ಷನ್ಗಳ ಮೂಲಕ ಮಾತ್ರ ಸಾಧ್ಯವಾಗಬಹುದಾಗಿದೆ. ಇಂದು ಬೆಂಗಳೂರು ಮೈಸೂರು ಮಾರ್ಗವಾಗಿ ಹೋಗುತ್ತಿದ್ದ ಪ್ರಯಾಣಿಕರ ಬಸ್ಸನ್ನ ನಾವೀಗ ನೋಡುತ್ತಿದ್ದೇವೆ. ಭಯೋತ್ಪಾದಕರ ತಂಡವೊಂದು ಆಕ್ರಮಣಕಾರಿಯಾಗಿ ದಾಳಿ ನಡೆಸಿ ಬಸ್ಸನ್ನು ಹೈಜಾಕ್ ಮಾಡಲಾಗುತ್ತಿರುವ ದೃಶ್ಯವನ್ನ ನಾವು ನೋಡುತ್ತಿದ್ದೇವೆ. bus hijack ಆದ ಮಾಹಿತಿಯನ್ನು ಬೆಂಗಳೂರು ನಗರ ಕಂಟ್ರೋಲ್ ರೂಂನಿಂದ ರಾಮನಗರ ಕಂಟ್ರೋಲ್ ರೂಂಗೆ ತಿಳಿಸಲಾಗಿದ್ದು, ಜಿಲ್ಲಾ ಡ್ರೋನ್ ತಂಡವು ಹೈಜಾಕ್ ಆದ ಬಸ್ಸನ್ನು ಡ್ರೋನ್ ಸಹಾಯದಿಂದ ಸರ್ವೆಲೆನ್ಸ್, ಮಾನಿಟರಿಂಗ್, ಮ್ಯಾಪಿಂಗ್ ಮಾಡಿ ಸಂಪೂರ್ಣ ಕಣ್ಗಾವಲಿನಲ್ಲಿ ಇರಿಸಿಕೊಂಡಿರುತ್ತಾರೆ. ಈ ತಂಡವು Director General of Civil Aviation ಇಂದ ಅನುಮೋದನೆ ಪಡೆದ Karnataka State Police Remote Pilot Training ಇನ್ಸ್ಟಿಟ್ಯೂಟ್ನಲ್ಲಿ ತರಬೇತಿ ಪಡೆದ ತಂಡವಾಗಿದೆ. ಹಾಗೂ ವೇದಿಕೆಯ ಎಡಭಾಗದಲ್ಲಿ ಅಂದರೆ ಮಾರ್ಗ ಮಧ್ಯದಲ್ಲಿ ಜಿಲ್ಲಾ ಡಿಸ್ವ್ಯಾಟ್ ತಂಡವು ಬಸ್ಸನ್ನು ಹೈವೇ ಮಾರ್ಗದಿಂದ ಕಠಿಣ ಮತ್ತು ಬಸ್ ಇಂಟರ್ವೆನ್ಷನ್ಗೆ ಸೂಕ್ತ ಸ್ಥಳಕ್ಕೆ ತೆರಳುವಂತೆ ಮಾಡಲು ನಿಯೋಜಿಸಲಾಗಿದ್ದು, ಡಿಸ್ವ್ಯಾಟ್ ತಂಡವು ಕರ್ತವ್ಯ ನಿರ್ವಹಿಸುತ್ತಿರುವುದನ್ನು ನಾವೀಗ ವೇದಿಕೆಯ ಎಡಭಾಗದಲ್ಲಿ ನೋಡುತ್ತಿದ್ದೇವೆ. ನಿಯೋಜಿಸಿದಂತೆ ಬಸ್ಸನ್ನ ನಿಲ್ಲಿಸಲಾಗಿದ್ದು, ಉಗ್ರರೊಂದಿಗೆ ಅವರ ಉದ್ದೇಶ ಬೇಡಿಕೆಗಳನ್ನ ಕೇಳಿ ಬಗೆಹರಿಸಲು ಪ್ರಯತ್ನಿಸಿದರೂ ಆಗದ ಕಾರಣ ಮಾನ್ಯ ಡಿಜಿ ಅಂಡ್ ಐಜಿಪಿ ಸಾಹೇಬರ ಪರವಾಗಿ ಗರುಡ ಆಪರೇಷನಲ್ ಕಮಾಂಡರ್ ಅವರು ಸನ್ಮಾನ್ಯ ಗೃಹ ಮಂತ್ರಿಗಳು ಕರ್ನಾಟಕ ರಾಜ್ಯ ಸರ್ಕಾರ ರವರಲ್ಲಿ ಅಪಹರಣವಾದಂತಹ ಬಸ್ ಅನ್ನು ನ್ಯೂಟ್ರಲೈಸ್ ಮಾಡಲು ಅನುಮತಿಯನ್ನು ಕೋರುತ್ತಿದ್ದಾರೆ.
ಜೈನ್ ಸರ್, ಭಯೋತ್ಪಾದಕರೊಂದಿಗಿನ ಸಂಧಾನ ಮಾತುಕತೆಯು ವಿಫಲವಾಗಿದ್ದು ಬಸ್ ಇಂಟರ್ವೆನ್ಷನ್ ಕಾರ್ಯಾಚರಣೆಯನ್ನು ಆರಂಭಿಸಲು ಮಾನ್ಯರಲ್ಲಿ ಅನುಮತಿಯನ್ನು ಕೋರುತ್ತೇನೆ. ಜೈನ್ ಸರ್.
ಮಾನ್ಯ ಗೃಹ ಮಂತ್ರಿಗಳು ಬಸ್ಸಿನಲ್ಲಿರುವ ಪ್ರಯಾಣಿಕರಿಗೆ ಯಾವುದೇ ಹಾನಿಯಾಗದಂತೆ ನ್ಯೂಟ್ರಲೈಸ್ ಮಾಡಲು ಸೂಚಿಸಿದ್ದು, ಈ ಒಂದು ಆಪರೇಷನ್ ಅರ್ಜುನ ಕಾರ್ಯಾಚರಣೆಯ ಹೊಣೆಯನ್ನು ಗರುಡ ಆಪರೇಷನಲ್ ಕಮಾಂಡರ್ ಅವರಿಗೆ ನೀಡಿರುತ್ತಾರೆ. ಈಗ ವೇದಿಕೆಯ ಬಲಭಾಗದಲ್ಲಿ ನಿಮಗೆ ಬಸ್ ಅನ್ನ ನ್ಯೂಟ್ರಲೈಸ್ ಮಾಡಲು ಬಂದಿರುವುದು Garuda force. ಹಸಿರು ಬಣ್ಣದ ಫ್ಲಾಗ್ ಹೊಂದಿದ ವಾಹನದಲ್ಲಿ ಅಸಾಲ್ಟ್ ಪಾರ್ಟಿ, ನೀಲಿ ಬಣ್ಣದ ಫ್ಲಾಗ್ ಹೊಂದಿದ ವಾಹನದಲ್ಲಿ ಡೈವರ್ಷನ್ ಪಾರ್ಟಿ, ಕೆಂಪು ಬಣ್ಣದ ಫ್ಲಾಗ್ ಹೊಂದಿದ ವಾಹನವು ಮೈನ್ ಪ್ರೊಟೆಕ್ಟಿಂಗ್ ವೆಹಿಕಲ್ ಆಗಿದ್ದು, ಸುಮಾರು 12 ಟನ್ ಭಾರವನ್ನು 3ರಿಂದ 4 ಕೆಜಿ ಟಿಎನ್ಟಿಗೆ ಸರಿಸಮಾನವಾದ ಸ್ಫೋಟಕವನ್ನು ಹಾಗೂ ಬುಲೆಟ್ ರೆಸಿಸ್ಟೆನ್ಸ್ ಟೈರ್ ಹೊಂದಿದ ವಾಹನ ಇದಾಗಿದೆ. ಬಸ್ನ ಹಿಂದಿನಿಂದ ಸ್ಫೋಟಕದ ಮೂಲಕ ಡೈವರ್ಷನ್ ಮಾಡುತ್ತಿದ್ದಂತೆ ವಿಂಡೋ ಅಸಾಲ್ಟ್ ಅರ್ಜುನ ಅಸಾಲ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಕಮಾಂಡೋಗಳು ಕೂಡ ಸಾಹಸಮಯ ಅಟ್ಯಾಕ್ ನಡೆಸುತ್ತಿದ್ದಾರೆ. ಅರ್ಜುನ ವೈರಿಯನ್ನು ಹಠಾತ್ ಆಗಿ ಅಟ್ಯಾಕ್ ಮಾಡುತ್ತಿರುವಂತಹ ಅರ್ಜುನ ಈ ಒಂದು Arjuna dog assault, sniffing, tracking ಮೂರರಲ್ಲಿಯೂ ಕೂಡ ಸಿಆರ್ಪಿಎಫ್ ಡಾಗ್ ಟ್ರೈನಿಂಗ್ ಸೆಂಟರ್ನಲ್ಲಿ ತರಬೇತಿ ಪಡೆದಿರುವ ಡಾಗ್ ಇದಾಗಿದ್ದು, ಸುಮಾರು 224 pounds per square inch biting ಕೆಪಾಸಿಟಿಯನ್ನು ಹೊಂದಿರುವಂತಹ ಡಾಗ್ ಇದಾಗಿದೆ. ಬಸ್ ಚಾಲಕನನ್ನು ಇಳಿಸುತ್ತಿದ್ದಂತೆ ಕಮಾಂಡೋಗಳು ತಮ್ಮ ಆಯುಧದ ಸುಪರ್ತಿನಲ್ಲಿ ಇಟ್ಟುಕೊಂಡಿರುವುದು ನಮಗೆ ಕಾಣಿಸುತ್ತಲಿದೆ. ಅಸಾಲ್ಟ್ನ ನಂತರದಲ್ಲಿ ಸರ್ಚ್ ಪಾರ್ಟಿ ಕಮಾಂಡೋಗಳು ಕಾರ್ಯಾಚರಣೆಯಲ್ಲಿದ್ದು, ವಾಹನದಲ್ಲಿರುವ ಅನುಮಾನಾಸ್ಪದ ಹಾಗೂ ಸಂಶಯಾಸ್ಪದ ಹಾಗೂ ಎಲ್ಲಾ ಪ್ರಯಾಣಿಕರನ್ನು ಬಗೆ ಬಗೆಯಾಗಿ ಪೂರ್ಣ ದೇಹ ತಪಾಸಣೆಯನ್ನು ಕಮಾಂಡೋಗಳ ತರೀಕಾದಲ್ಲಿ ಮಾಡಲಾಗುತ್ತಿದೆ. ವಾಹನದಲ್ಲಿರುವ ಅನುಮಾನಾಸ್ಪದ ಪ್ರಯಾಣಿಕರನ್ನು ಕಮಾಂಡೋಗಳು ತಪಾಸಣೆಯನ್ನು ಮಾಡಿ ತನ್ನ ಬಡ್ಡಿ ಕಮಾಂಡೋವಿಗೆ ಆಯುಧದ ಸುಪರ್ತಿನಲ್ಲಿ ಕೊಡುತ್ತಿರುವ ದೃಶ್ಯ ನಮಗೀಗ ಕಾಣಿಸುತ್ತಲಿದೆ. ಹಾಗೂ ಈ ಎಲ್ಲಾ ದೃಶ್ಯಗಳನ್ನ ನೋಡುತ್ತಿದ್ದರೆ ಕಮಾಂಡೋಗಳ ಕಠಿಣ ಪರಿಶ್ರಮ, ತರಬೇತಿ ಎದ್ದು ಕಾಣಿಸುತ್ತದೆ. ಹಾಗೂ ಅನುಮಾನಾಸ್ಪದ ವರ್ತನೆ ಕಂಡು ಬಂದಂತಹ ವ್ಯಕ್ತಿಯನ್ನ ಅವನ ಕೈ ಕಾಲುಗಳಿಗೆ ಹ್ಯಾಂಡ್ ಕಫ್ ಅನ್ನ ಹಾಕಿ ಆತ ಸ್ವಲ್ಪವೂ ಕದಲದಂತೆ ಮಾಡುತ್ತಿದ್ದಾರೆ. ಈಗ ಕಾರ್ಯಾಚರಣೆಯ ಮುಂದಿನ ಹಂತವಾಗಿ ಕಮಾಂಡರ್ ಅವರ ಆದೇಶದ ಮೇರೆಗೆ ಬಿಳಿ ಬಣ್ಣದ ಫ್ಲಾಗ್ ಹೊಂದಿದ ವಾಹನದಲ್ಲಿ ಸಿಐಇಡಿ ಅಂದರೆ ಯಾವುದೇ ತರಹದ ಸ್ಫೋಟಕವನ್ನ ಪತ್ತೆ ಹಚ್ಚಿ ನಿಷ್ಕ್ರಿಯಗೊಳಿಸುವ ಸಾಮರ್ಥ್ಯ ಹೊಂದಿರುವ ತಂಡವು ಸ್ಥಳಕ್ಕೆ ಕಾರ್ಯಾಚರಣೆಗೆ ಆಗಮಿಸುತ್ತಲಿದೆ. ಹೈಜಾಕ್ ಆದ ವಾಹನದಲ್ಲಿರುವ ಉಗ್ರರನ್ನು ಗರುಡ ಟಾಸ್ಕ್ ಫೋರ್ಸ್ ಕಮಾಂಡೋಗಳು ಹೊಡೆದುರುಳಿಸಿದ ನಂತರ ಹೈಜಾಕ್ ಬಸ್ಸಿನಲ್ಲಿ ಇರಬಹುದಾದಂತಹ ಐಇಡಿ ಅಂದರೆ ಸ್ಫೋಟಕವನ್ನು ಮತ್ತು ಉಗ್ರನು ತನ್ನ ದೇಹದಲ್ಲಿ ಹುದುಗಿಸಿಕೊಂಡಿರಬಹುದಾದ ಐಇಡಿಯನ್ನು ಪತ್ತೆ ಹಚ್ಚಿ ಅದನ್ನು ನಿಷ್ಕ್ರಿಯಗೊಳಿಸುವ ಕಾರ್ಯದಲ್ಲಿ ತಮ್ಮನ್ನು ತಾವು ಅಂಡರ್ ವೆಹಿಕಲ್ ಸರ್ಚ್ ಮಿರರ್ ಒಂದಿಗೆ ಪೂರ್ಣ ಬಸ್ಸಿನ ಕೆಳಭಾಗವನ್ನ ಶೋಧಿಸುತ್ತಿರುತ್ತಾರೆ. ಹಾಗೂ ಎಕ್ಸ್ಪ್ಲೋಸಿವ್ ಡಿಟೆಕ್ಟಿವ್ ಡಾಗ್ ಸೋನಿ ಪೂರ್ಣ ಬಸ್ಸನ್ನು ಶೋಧನಾ ನಡೆಸುತ್ತಲಿದ್ದು, ಉಗ್ರನು ತಾನು ಹೊಂದಿರುವಂತಹ ಸ್ಫೋಟಕದ ಬ್ಯಾಗ್ ಅನ್ನ ಪತ್ತೆ ಹಚ್ಚುವಲ್ಲಿ ಸೋನಿಯು ಕಾರ್ಯಾಚರಣೆಯನ್ನು ನಡೆಸುತ್ತಿದ್ದು, ಪತ್ತೆ ಹಚ್ಚುವಲ್ಲಿ ಸೋನಿ ಯಶಸ್ವಿ ಆಗಿದೆ.
ಕಾರ್ಯಾಚರಣೆಯ ಮುಂದಿನ ಹಂತವಾಗಿ ಬಾಂಬ್ ಸೂಟ್ ಧರಿಸಿದ ಕಮಾಂಡೋವು ಸ್ಥಳಕ್ಕೆ ಆಗಮಿಸುತ್ತಲಿದ್ದು, ಈ ಬಾಂಬ್ ಸೂಟ್ MK5 model ಆಗಿದ್ದು 3 kg ವರೆಗಿನ ಎಕ್ಸ್ಪ್ಲೋಸಿವ್ ಸ್ಫೋಟಕ ಧಮಾಕವನ್ನ 1 ಮೀಟರ್ ಸಮೀಪದವರೆಗೆ ತಡೆಯುವ ಸಾಮರ್ಥ್ಯವನ್ನ ಹೊಂದಿರುತ್ತದೆ. ಹಾಗೂ ಉಗ್ರನು ತಂದಿರುವಂತಹ ಆಯುಧವನ್ನ ಹಸ್ತಾಂತರಿಸುತ್ತಿದ್ದಾರೆ ಬಾಂಬ್ ಸೂಟ್ ಧರಿಸಿದ ಕಮಾಂಡೋವು. ಹಾಗೂ ತಮ್ಮಲ್ಲಿರುವಂತಹ ಎಕ್ಸ್ಪ್ಲೋಸಿವ್ ವೇಪರ್ ಡಿಟೆಕ್ಟರ್ ಒಂದಿಗೆ ದೇಹದ ತಪಾಸಣೆಯನ್ನ ನಡೆಸುತ್ತಿರುತ್ತಾರೆ. ಸೋನಿ ಪತ್ತೆ ಹಚ್ಚಿದ ಬ್ಯಾಗ್ ಅನ್ನ ವೇಪರ್ ಡಿಟೆಕ್ಟರ್ ನೊಂದಿಗೆ ಪತ್ತೆ ಹಚ್ಚಿ ಬ್ಯಾಗಿನಲ್ಲಿರುವಂತಹ ಸ್ಫೋಟಕವು ಪತ್ತೆಯಾದ ಕಾರಣದಿಂದಾಗಿ ಟೆಲಿಸ್ಕೋಪಿಕ್ ಮ್ಯಾನಿಪುಲೇಟರ್ ರಿಂದ ದೊರೆತಂತಹ IED bag ಅನ್ನು ಸೇಫ್ ಡಿಸ್ಪೋಸಲ್ ಏರಿಯಾಗೆ ಕೊಂಡೊಯ್ಯುವ ಕಾರ್ಯಾಚರಣೆಯನ್ನ ಸಿಐಇಡಿ ಕಮಾಂಡೋವು ನಡೆಸುತ್ತಿರುತ್ತಾರೆ. ಕಾರ್ಯಾಚರಣೆಯ ಪೂರ್ಣ ಸಫಲತೆಯನ್ನು ಕಂಡಂತಹ ಗರುಡಾ ತಂಡದವರು ಆಂಬ್ಯುಲೆನ್ಸ್ನಲ್ಲಿ ಇವ್ಯಾಕ್ಯುಯೇಷನ್ ಪ್ರೊಸೀಜರ್ ನಡೆಸಲು ವೈದ್ಯಕೀಯ ತಂಡವು ಸ್ಥಳಕ್ಕೆ ಆಗಮಿಸುತ್ತಲಿದೆ. ಸ್ಥಳದಲ್ಲಿ ಅಸ್ವಸ್ಥಗೊಂಡ ಗಾಯಗೊಂಡ ಪ್ರಯಾಣಿಕರನ್ನು ಸ್ಥಳೀಯ ಆಸ್ಪತ್ರೆಗೆ ಸೂಕ್ತ ಚಿಕಿತ್ಸೆಗೆ ಕೊಂಡೊಯ್ಯುವ ಕೆಲಸದಲ್ಲಿ ವೈದ್ಯಕೀಯ ತಂಡವು ಕಾರ್ಯನಿರ್ವಹಿಸುತ್ತಿರುತ್ತದೆ. ಇಂದು ನಮ್ಮ ಈ ಕಾರ್ಯಾಚರಣೆಯಲ್ಲಿ ಭಾಗವಹಿಸುತ್ತಿರುವುದು ಗರುಡಾ ತಂಡವು ದೆಹಲಿಯಲ್ಲಿ ಆಯೋಜಿಸಲಾಗಿದ್ದ ಅಂತಾರಾಜ್ಯಗಳ ಅಗ್ನಿ ಪರೀಕ್ಷಾ ಎಕ್ಸರ್ಸೈಸ್ನಲ್ಲಿ ರಾಷ್ಟ್ರಮಟ್ಟದಲ್ಲಿ ದ್ವಿತೀಯ ಸ್ಥಾನವನ್ನು ಹಾಗೂ ಕೌಂಟರ್ IED ತಂಡವು ಅಗ್ನಿಶಮನ್ ಎಕ್ಸರ್ಸೈಸ್ನಲ್ಲಿ ರಾಷ್ಟ್ರಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನ ಪಡೆದಿರುವ ರಾಜ್ಯದ ಕೀರ್ತಿ ಪತಾಕೆ ಹಾರಿಸಿರುವ ತಂಡವಾಗಿರುತ್ತದೆ. ಕಾರ್ಯಾಚರಣೆಯ ಪೂರ್ಣ ಸಫಲತೆಯನ್ನು ಕಂಡ ಗರುಡಾ ತಂಡದ ಆಪರೇಷನಲ್ ಕಮಾಂಡರ್ ಅವರು ಕಾರ್ಯಾಚರಣೆಯ ಮುಕ್ತಾಯಕ್ಕಾಗಿ ಮಾನ್ಯ ಗೃಹ ಮಂತ್ರಿರವರಲ್ಲಿ ಅನುಮತಿಯನ್ನ ಕೋರಲುತ್ತಿದ್ದಾರೆ.
ಜೈನ್ ಸರ್, ಕಾರ್ಯಾಚರಣೆಯು ಯಶಸ್ವಿಯಾಗಿ ಮುಕ್ತಾಯಗೊಂಡಿದ್ದು ತಂಡವನ್ನು ಹೊರನಡೆಸಲು ಮಾನ್ಯರ ಅನುಮತಿಯನ್ನು ಕೋರುತ್ತೇನೆ.
ಕರ್ನಾಟಕ ರಾಜ್ಯದಲ್ಲಿ ಇಂತಹ ಕೃತ್ಯವನ್ನ ಮಾಡಲು ನಾವು ಎಂದೂ ಬಿಡುವುದಿಲ್ಲ.
All team Charlie Delta.
ಅಪ್ಪಿತಪ್ಪಿ ಬಂದದ್ದೇ ಆದರೆ ಜೀವಂತವಾಗಿ ನೀವು ಹೋಗುವುದು ಅಸಾಧ್ಯ ಎಂಬ ಎಚ್ಚರಿಕೆಯನ್ನ ಭಯೋತ್ಪಾದಕರಿಗೆ ಹಾಗೂ ಭರವಸೆಯನ್ನು ದೇಶದ ಜನರಿಗೆ ನೀಡುತ್ತಾ ಅಸಾಲ್ಟ್ ಕಮಾಂಡರ್ ಅವರು ಹಿರಿಯ ಅಧಿಕಾರಿರವರ ಆದೇಶವನ್ನ ಪಡೆದು ಸಿಚುವೇಶನ್ ಹ್ಯಾಂಡ್ ಓವರ್ ಮಾಡಿ ಗರುಡಾ ಪಡೆಯು ಮುಂದಿನ ಕಾರ್ಯಾಚರಣೆಗೆ ಸಿದ್ಧರಾಗಲು ತೆರಳುತ್ತಿದೆ.